ಸ್ನೇಹಿತರೆ, ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ನಮ್ಮ ಇಮ್ಮಡಿ ಪುಲಿಕೆಶಿ ಕನ್ನಡಿಗರ ವೇದಿಕೆ ಬಳಗದವರಿಂದ ಭಾನುವಾರ, ನಿನ್ನೆ ಬೆಳಗ್ಗೆ ಭಾನುವಾರ ಭಾಳ ಅದ್ಭುತವಾದ ಕಾರ್ಯಕ್ರಮ ನಡೀತು. ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಕೆಲವರು ಬೆಂಗಳೂರು ದಕ್ಷಿಣ ಜಿಲ್ಲೆ ಕಾನೂನು ಘಟಕದ ಅಧ್ಯಕ್ಷರು ಮತ್ತು ಕಾರ್ಮಿಕರ ಘಟಕದ ಅಧ್ಯಕ್ಷರು ಮತ್ತು ಇನ್ನೂ ಕೆಲವಾದ ಕೆಲವಾರು ಸದಸ್ಯರು ಪದಗ್ರಹಣ ಆಯಿತು, ಸೇರಿಕೊಂಡರು. ಆ ಕಾರ್ಯಕ್ರಮ ಭಾಳ ಅದ್ಭುತವಾಗಿ ನಡೀತು. ಆ ಕಾರ್ಯಕ್ರಮಕ್ಕೆ ನಮ್ಮ ಜ್ಞಾನಮಧು ಅವರು ಮತ್ತು ಇನ್ನೂ ಅನೇಕ ಹಲವಾರು ಸರಿತಾ ಮೇಡಮ್ ಅವರು, ಜ್ಯೋತಿ ಮೇಡಮ್ ಅವರು ಮತ್ತು ನಮ್ಮ ಅಧ್ಯಕ್ಷರಾದ ಶ್ರೀ ವಸಂತ ಕನ್ನಡಿಗರವರು, ಇವರೆಲ್ಲ ಸೇರ್ಕೊಂಡು ಇವತ್ತು ಭಾಳ ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಈ ಕಾರ್ಯಕ್ರಮ ಇನ್ನೂ ಯಶಸ್ವಿಗೊಳಿಸಿದರು. ಎಲ್ಲರಿಗೂ ತುಂಬ ಒಂದು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಎರಡು ನಿಮಿಷ ವಿಡಿಯೋ ಇದೆ, ದಯವಿಟ್ಟು ನೋಡ್ಕೊಂಬನ್ನಿ.
ಸೇರಿದ್ದೇವೆ. ಅಂದ್ರೆ ಶಿವಪ್ಪ ಸರ್, ವೃತ್ತ ನಿರೀಕ್ಷಕರು ಅವರು ಆಗಮಿಸಿದ್ದಾರೆ. ಶ್ರೀಯುತ ಜ್ಞಾನೇಶ್ವರ್ ಮತ್ತು ಜ್ಞಾನಮಧು ಅವರು ಪ್ರಾದೇಶಿಕವಾದಿ, ಪರಿಸರ ಚಿಂತಕರು, ನಾಡಿನ ಹಿತಕ್ಕಾಗಿ ಸದಾ ಚಿಂತಿಸುವ, ಕನ್ನಡತನ ಬೆಳೆಸುವಲ್ಲಿ ಮುಂಚೂಣಿಯಲ್ಲಿರುವಂಥವರು. ಅಂದ್ರೆ ನಾಡಪರ ನಾವು ಕಾಣಬಹುದಂತ ಅಂತ ಯೋಜನೆಗಳನ್ನ ಮಾಡಿ ರೂಪಿಸಿ ಅವುಗಳನ್ನ ಕಾರ್ಯರೂಪಕ್ಕೆ ತರುವಲ್ಲಿ ಅವರು ಮುಂಚೂಣಿಯಲ್ಲಿ ಇರ್ತಾರೆ ಯಾವಾಗಲೂ. ಅವರು ಅವ್ರ ಬಗ್ಗೆ ಅವರು ಕೂಡ ಒಂದು ಹೇಗೆ ನಮ್ಮ ಕನ್ನಡ ಹೋರಾಟಕ್ಕೆ ಮತ್ತೆ ಈ ಮೂಲಕ ನಮ್ಮೆಲ್ಲರನ್ನೂ ಒಂಥರ ಮಾದರಿಯಾಗಿರುವಂತವರು. ಅವರು ಕೂಡ ಈ ನಮ್ಮ ಕಾರ್ಯಕ್ರಮದಲ್ಲಿ ಮಧ್ಯ ಅಂದ್ರೆ ಕನ್ನಡ ಗೀತೆಗಳನ್ನ ಹಾಡುವ ಮೂಲಕ ನಮ್ಮನ್ನೆಲ್ಲರ ರಂಜಿಸಲಿದ್ದಾರೆ. ಈ ಸದಾ ಅಂದ್ರೆ ಯಾವುದೇ ಒಂದು ಇವಾಗಿನ ಪರಿಸ್ಥಿತಿಯಲ್ಲಿ ಒಂದು ಅನ್ಯಾಯ ಆಗ್ತಾ ಇದೆ ಮತ್ತೆ ಏನಾದ್ರು ನಮ್ಗೆ ಆ ಮೋಸ ಆಗ್ತಿದೆ ಅಂತಾಗ ಮೊದಲು ಒಂದು ಧ್ವನಿಯಾಗಿ ಬರೋದು ಹರೀಶ್ ಅವರು. ಇನ್ನೇನ್ ಕೆಲವು ನಿಮಿಷಗಳಲ್ಲಿ ಬರ್ಲಿದ್ದಾರೆ. ಯಾವಾಗ್ಲೂ ಪ್ರತಿ ಹೋರಾಟಗಾರರು ಬಂದು ಜೊತೆಯಾಗಿ ನಮ್ ಜೊತೆ ಕೆಲಸ ಮಾಡ್ತಾರೆ. ಅವ್ರಿಗೂ ಅವರು ಕೂಡ ಈ ಒಂದು ಅಂದ್ರೆ ರಾಜ್ಯ ಕಾನೂನು ಸಲಹೆಗಾರರು, ನಾಡಪರ ನ್ಯಾಯದ ಬಗೆಯ ಪ್ರತಿನಿಧಿ ಕೂಡ ಅವರು. ಇನ್ನೇನು ಕೆಲವು ನಿಮಿಷಗಳಲ್ಲಿ Nagaraj kottur ಅವರು ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಶುಭ ಮುನ್ ಮುಂಜಾನೆ. ಸೊ ಈ ದಿನ ತಾವೆಲ್ಲರೂ ಸೇರಿರುವುದು ಇಮ್ಮಡಿ ಪುಲಿಕೆಶಿ ಕನ್ನಡಿಗರ ವೇದಿಕೆ ರಾಜ್ಯ ಸಮಿತಿಯ ಅಂಗವಾಗಿ ಒಂದು ಸಂಘಟನೆಯನ್ನು ಸ್ಥಾಪಿಸುವ ಸಲುವಾಗಿ ಎರಡು ಮಾತಾಡ್ತೀನಿ. ಶಮ ಸಮಯ ಅಭಾವದಿಂದ ಸಂಘಟನೆ ನನಗೆ ತಿಳಿದ ಮಟ್ಟಿಗೆ ಸಂಘಟನೆ ಅನ್ನೋದು ಈಗ ಇದು ಇದು ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಹೋರಾಟದಿಂದ ಉದಯವಾದಂಥದ್ದು.
ಸೊ ಸಂಘಟನೆ ಅನ್ನೋದು ನಾವು ಸಂಘಜೀವಿಗಳು, ಸಂಘಜೀವಿಗಳಾದ್ದರಿಂದ ನಾವು ಸಂಘಟನೆ ಮಾಡಿ ನಮ್ಮ ಹಕ್ಕನ್ನು ನಾವು ಪಡಿಬೇಕು ಅನ್ನೋದೇ ಒಂದು ಸಂಘಟನೆಯ ಉದ್ದೇಶ. ಸಂಘಟನೆ ಅದು ಹೋರಾಟ ರೀತಿಯಲ್ಲಿರಬಾರ್ದು. ಸಂಘಟನೆ ಹೋರಾಟ ಹೋರಾಟದಿಂದ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೋಬೇಕು. ಅದು ನ್ಯಾಯಯುತವಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೋಬೇಕಾಗುತ್ತೆ. ಸೊ ನಾನು ಎರಡು ಕಿವಿ ಮಾತು ಹೇಳೋದನ್ನು, ಸಂಘಟನೆ ಜೊತೆಗೆ ಹೋರಾಟದ ಜೊತೆಗೆ ಒಗ್ಗಟ್ಟು ಸಹ ನಮ್ಮಲ್ಲಿ ಇರಬೇಕಾಗುತ್ತೆ. ಸೊ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂದರೆ ನಮ್ಮ ಸಂಘಟನೆಗೆ ಬೆಲೆ ಇರಲ್ಲ. ಸೊ ನಾಲ್ಕು ಜನ ಸೇರಿದ್ದು ಈಗ ನನಗೆ ಒಂದು ಉದಾಹರಣೆ ನನ್ನ ತಿಳಿದ ಮಟ್ಟಿಗೆ ನಮ್ಮ ಡಿ ಎಸ್ ಎಸ್ ಅಂತ ಉದಯವಾಯಿತು, ಅದು ಹತ್ತು ಹಲವಾರು ಪಂಗಡಗಳಾಗಿ ಒಡೆದೋಯ್ತು. ಸೊ ಆಗ ಆದ್ದರಿಂದ ನಾವು ಒಗ್ಗಟ್ಟು ಅಂತ ಹೇಳೋಕ್ಕಾಗಲ್ಲ, ಸಂಘಟನೆ ಅಂತ ಹೇಳೋಕ್ಕಾಗಲ್ಲ. ಬೇರೆ ಬೇರೆ ಆಗಿ ಅವರದೇ ಆದ ತನ್ನದೇ ಆದ ಮತ್ತು ತನ್ನದೇ ರೂಪುರೇಷೆಗಳನ್ನು ರೂಪ್ ರೂಪಿಸ್ಕೊಳ್ತಾರೆ. ಅದರಿಂದ ನಮ್ಮದೇ ಈಗ ಕನ್ನಡ ಇಮ್ಮಡಿ ಪುಲಿಕೇಶಿ ಕನ್ನಡಿಗರ ವೇದಿಕೆ, ಕನ್ನಡಿಗರಾದಮೇಲೆ ನಾವು ಕನ್ನಡ ಕನ್ನಡ ಹೋರಾಟ, ಸೊ ಅದು ನ್ಯಾಯಯುತವಾದ ಹೋರಾಟ ಇರಬೇಕು. ಸೊ ಏನೇ ಇದ್ದಲ್ಲಿ ನಾವು ಅದನ್ನು ಕಾನೂನು ಕೈಗೆತ್ಕೊಳ್ಬಾರ್ದು. ಕಾನೂನು ಕೈಗೆತ್ಕೊಳ್ಳದೆ ನಮ್ಮ ಫರ್ದರ್ ಮುಂದಿನ ಏನು ನಾವು ಕಾನೂನು ನೆರವು ಯಾವ ರೀತಿ ಪಡಿಬೇಕು ಅನ್ನೋದು ಸಹ ತಮಗೆ ಅರಿವಿರಬೇಕು. ಸೊ ಉತ್ಪ್ರೇಕ್ಷದಿಂದ ನಾವು ಏನನ್ನು ಸಾಧಿಸೋಕ್ಕಾಗಲ್ಲ, ಸಂಯಮದಿಂದ ನಾವು ಎಲ್ಲನೂ ಸಾಧಿಸ್ಬೋದು.
ಅಲ್ಲಿಂದ ನೋಡ್ಕೊಂಬಂದಿದ್ದೀನಿ. ನನ್ಗೆ ಇನ್ನೊಂದು ಏನಪ್ಪ ಅಂದರೆ, ಬಹುಶಃ ಮಲ್ನಾಡ್ ಸೈಡು ಮಲ್ನಾಡ್ ಸೈಡು ಜಾಸ್ತಿ ನಿಮ್ಗೆ ಗೊತ್ತಿರುವ ಹಾಗೆ ಆ, ಇದು ಧರ್ಮ.
ಅಂತ ಅಲ್ಲ, ಆದ್ರೆ ನಾನು ಕನ್ನಡ ಸಂಘಟನೆಯಲ್ಲಿ ನಾನು ಬೇರೆಯವ್ರ ಬೇರೆಯವ್ರ ಮುಂದೆ ತೋರಿಸ್ಕೊಳ್ಳೋದಕ್ಕೋಸ್ಕರ ದಯವಿಟ್ಟು ಸೇರ್ಕೋಬೇಡಿ. ಸಂಘಟನೆ ಅಂತ ಬಂದಾಗ, ಕನ್ನಡ ಸಂಘಟನೆ ಅಂತ ಬಂದಾಗ ಒಂದು ಬದ್ಧತೆ ಇರಬೇಕು. ಅದು ಸಂಘಟನೆಯಲ್ಲಿ ಇದ್ರೂ ಇರ್ಲಿಲ್ಲ ಅಂದ್ರೂ ಒಬ್ಬ ಕನ್ನಡಿಗನಾಗಿ ಕನ್ನಡದ ಬಗ್ಗೆ ಸದಾ ಒಂದು ಬದ್ಧತೆ ಅನ್ನೋದು ಇರಬೇಕು.
ನೋಡಿದ್ರಲ್ಲ ಸ್ನೇಹಿತರೆ, ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದರು ನಮ್ಮ ಅಧ್ಯಕ್ಷರು. ಇಮ್ಮಡಿ ಪುಲಿಕೇಶಿ ಕನ್ನಡಿಗರ ವೇದಿಕೆ ವತಿಯಿಂದ ರಾಜ್ಯ ಅಧ್ಯಕ್ಷರಾದ ಶ್ರೀ ವಸಂತ ಪೂಜಾರಿ ಅವರು, ಈಗ ವಸಂತ ಕನ್ನಡಿಗರವರು ಅಂತ ಹೆಸರು ಬದಲಾವಣೆ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ನಾವು ಕರ್ನಾಟಕದಲ್ಲಿ ಇದ್ಕೊಂಡು ಇವತ್ತು ನಾವು ಪ್ರತಿಯೊಂದು ವಿಚಾರಕ್ಕೂ ನಾವು ಕನ್ನಡಿಗರು, ನಾವು ಕನ್ನಡ ಎಲ್ಲದಕ್ಕೂ ಹೋರಾಟ ಮಾಡೋಂಥ ಪರಿಸ್ಥಿತಿ ನಮ್ಮ ಕರ್ನಾಟಕದಲ್ಲಿದೆ. ಅದರಿಂದ ದಯವಿಟ್ಟು ನಾವೆಲ್ಲ ಕನ್ನಡಿಗರು ಆ ಸಂಘಟನೆ ಈ ಸಂಘಟನೆ ಎಲ್ಲ ಬಿಟ್ಟು ಕನ್ನಡ ವಿಚಾರ ಬಂದಾಗ, ಕನ್ನಡ ಅಂತ ಒಂದು ವಿಚಾರ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಕನ್ನಡಕ್ಕೋಸ್ಕರ, ಕನ್ನಡ ಭಾಷೆಗೋಸ್ಕರ, ಕನ್ನಡಿಗರಿಗೋಸ್ಕರ ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಹೆಂಗಾಗಿಬಿಟ್ಟಿದೆ ಅಂದರೆ ಎಲ್ಲ ಒಂದು ವಾರ ಮಿಕ್ಸಿಂಗ್ ಇದು ಎಲ್ಲ ಫುಲ್ಲು. ನಮ್ಮ ಕರ್ನಾಟಕ ಒಂಥರ ವಿಚಿತ್ರ. ತಮಿಳ್ನಾಡು ಹೋಗಿ ಫುಲ್ಲು ತಮಿಳ್ನಾಡು ಮಾತಾಡ್ತಾರೆ, ಎಲ್ಲೂ ಕೂಡ ಬೇರೆ ಭಾಷೆ ಮಾತಾಡ್ತಾರಲ್ಲ. ಬಾರ್ಡ್ರ್ಗಳಲ್ಲೆಲ್ಲ ಕೂಡ ಇವತ್ತು ಬಾರ್ಡ್ರ್ಗಳಲ್ಲಿ ಇರ್ತತಲ್ಲ, ಅಲ್ಲಿ ಕೂಡ ಅವರು ತಮಿಳು ಬಿಟ್ಟು ಬೇರೆ ಭಾಷೆ ಮಾತಾಡೋದು.
ಆಂಧ್ರಕ್ಕೆ ಹೋಗಿ ಅಲ್ಲೂ ಕೂಡ ಅಷ್ಟೇ, ಅವ್ರ ಭಾಷೆ ಬಿಟ್ಟು ಬೇರೆ ಭಾಷೆ ಬೇರೆ ಭಾಷೆನೇ ಮಾತಾಡಲ್ಲ ಇವತ್ತು. ನಮ್ಮ ಕರ್ನಾಟಕ ಹಂಗಲ್ಲ. ಬೆಂಗಳೂರಲ್ಲೇ ಒಂಥರ ವಿಚಿತ್ರ ವಿಚಿತ್ರ ನಮ್ಮ ಕರ್ನಾಟಕ. ಇವತ್ತು ಬೆಳಗಾಂಗೆ ಹೋದರೆ ನಮ್ಮ ಕನ್ನಡಿಗರನ್ನೇ ಕನ್ನಡ ಮಾತಾಡ್ದೆ ಮರಾಠಿ ಮಾತಾಡ್ತಾರೆ. ಇನ್ನು ಆ ಕಡೆ ಬೀದರು ಬೀದರು ಆ ಕಡೆಗೆ ಹೋಗ್ಬಿಟ್ರಂತೂ ಅಲ್ಲಿ ಹಿಂದಿ ಮಾತಾಡ್ತಾ ಶುರು ಮಾಡ್ತಾರೆ. ಇನ್ನು ಈ ಕಡೆ ಬಳ್ಳಾರಿ, ರಾಯಚೂರು ಹೋಗ್ಬಿಟ್ರೆ ಕನ್ನಡಿಗರೇ ಕನ್ನಡ ಮಾತಾಡೋದು, ತೆಲುಗು ಮಾತಾಡ್ತಾರೆ. ಇಂಥ ಪರಿಸ್ಥಿತಿ ಇದೆ. ಇನ್ನು ಕೋಲಾರ ಇಲ್ಲಿ ಅಷ್ಟೇ, ತೆಲುಗು ತಮಿಳು ಎಲ್ಲ ಮಿಕ್ಸಿಂಗ್. ಅಲ್ಲಿ ಗಂಟ ಹೋಗೋದು ಬೇಡ. ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಎಲ್ಲ ತೆಲುಗು, ಕನ್ನಡಿಗರು ತೆಲುಗು ಮಾತಾಡೋಕೆ ಶುರು ಮಾಡ್ತಾರೆ. ಹೆಂಗೆ ಹಿಂಗೆ ಕನ್ನಡ ಇನ್ನು ಎಲ್ಲಿ ಉಳಿಯುತ್ತೆ ಕನ್ನಡ? ಇಂಥ ಕಾರ್ಯಕ್ರಮಗಳು ಭಾಳ ನಡಿಬೇಕು. ಅವಾಗ ಮಾತ್ರ ನಮ್ಮ ಕನ್ನಡ ಭಾಷೆ ತೊಂದರೆ ಆಗಲ್ಲ, ಕನ್ನಡ ಭಾಷೆ ಉಳಿಸ್ಬೋದು. ನಾವು ಸುಮ್ಮನೆ ಬಿಟ್ಟರೆ ಅಯ್ಯೋ ನನಗೆ ಹಾಕ್ಬೇಕು ನನಗೆ ಹಾಕ್ಬೇಕಂತ ಬಿಟ್ಟರೆ ಎಲ್ಲ ಬಾರ್ಡ್ರಿಂದ ಹಿಡಿದು ಸ್ವಲ್ಪ ಮಧ್ಯದಲ್ಲಿ ಮಾತ್ರ ಸ್ವಲ್ಪ ಕನ್ನಡ ಉಳ್ಕೊಂಡಿದೆ. ಎಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಸ್ವಲ್ಪ ಭಾಳ ಅದ್ಭುತವಾದ ಕನ್ನಡ, ಹಾಸನ ಜಿಲ್ಲೆ ಅಲ್ಲೂ ಕೂಡ ಸ್ವಲ್ಪ, ನಮ್ಮ ಮತ್ತು ನಮ್ಮ ದಾವಣಗೆರೆ, ಹರಪನಹಳ್ಳಿ ತಾಲೂಕು, ಹಗರಿಬೊಮ್ಮನಹಳ್ಳಿ ಇಲ್ಲಿ ಸ್ವಲ್ಪ ಕನ್ನಡ ಇದೆ. ಇನ್ನು ತುಮಕೂರು, ತುಮಕೂರಲ್ಲಿ ಕನ್ನಡ. ಇಲ್ಲಿ ಪಾವಗಡ, ಮಧುಗಿರಿಗೆ ಹೋಗ್ಬಿಟ್ರೆ ತೆಲುಗು ಶುರು ಹೋಗ್ಬಿಡುತ್ತೆ ಅಲ್ಲಿ, ಅಲ್ಲೂ ತೆಲುಗು. ಬಾರ್ಡ್ರು ಬಾರ್ಡ್ರ್ ಬಾರ್ಡ್ರಲ್ಲೇ ಯಾವ್ಯಾವ ರಾಜ್ಯ ಬಾರ್ಡ್ರ್ ಇದೆಯೋ. ಇನ್ನು ಮಂಗ್ಳೂರಿಗೆ ಹೋದರೆ ಅಲ್ಲಿ ಅದು ಏನೇನು ಭಾಷೆ ಮಾತಾಡ್ತಾರೋ ಗೊತ್ತಿಲ್ಲ ಮಂಗಳೂರಲ್ಲಿ. ಅದೇನೋ ಮಲಯಾಳಿ ಗಿಳಿಯಾಳಿ ಎಲ್ಲ ಸೇರ್ಕೊಂಡು ರುಬ್ತಾರೆ ಅವರೂ. ಹಿಂಗಾಗ್ಬಿಟ್ಟಿದೆ ನಮ್ಮ ಕನ್ನಡ. ಒಂದೊಂದು ಒಂದೊಂದು ಜಿಲ್ಲೆಗೆ ಹೋದರೆ ಒಂದೊಂದು ಥರ ಕನ್ನಡ ಇದೆ. ಹತ್ತತ್ತು ಕಿಲೋಮೀಟ್ರ್ ಒಂದೊಂದು ಭಾಷೆ ಬದಲಾವಣೆ ಇದೆ. ಅದರಿಂದ ದಯವಿಟ್ಟು ಎಲ್ಲ ಕನ್ನಡಿಗರು ಬದಲಾವಣೆಯಾಗಿ ಇಂಥ ಕಾರ್ಯಕ್ರಮಗಳನ್ನು ಅವಾಗವಾಗ ಮಾಡ್ತಾರೆ, ಕನ್ನಡ ಜಾಗೃತಿಯನ್ನು ಉಳಿಸ್ತಾ ಇರಿ ಅಂತಂದು ಹೇಳಿ ಕೇಳ್ಕೊತಾ ಇದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.